ಹಾಯ್, ಲೈವಲ್ಲಿ ಇವತ್ತು ಏನಾಯಿತು ಅಂತ ನೋಡೋಣ. ಚೈತ್ರ ಅವರು ರಕ್ಷಿತಾ ಜೊತೆ ಮಂಗಳೂರಿನ ಕಂಬಳದ ಬಗ್ಗೆ ಮಾತಾಡ್ತಿರ್ತಾರೆ. ಯಾಕಂದರೆ ರಕ್ಷಿತಾ ಆಲ್ರೆಡಿ ಈ ವಿಷಯನ ಬಿಗ್ ಬಾಸ್ ಮನೆಯಲ್ಲಿ ಪ್ರಸ್ತಾಪ ಮಾಡಿರೋದ್ರಿಂದ ಚೈತ್ರ ಕುಂದಾಪುರ ಅವರು ಆ ವಿಷಯನ ಮತ್ತೆ ಮಾತಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾನು ಕಂಬಳ ನೋಡಬೇಕು ಅಂತ ಹೇಳ್ತಾರೆ. ಹಾಗೆ ರಕ್ಷಿತಾಗೆ ಹೇಳ್ತಾರೆ, ನೀನು ಎರಡು ಎಮ್ಮೆನ ಎತ್ಕೊಂಬ, ನೀನು ಇಲ್ಲಿ ಕಂಬಳ ಮಾಡಬೇಕು ಅಂತ ಆರ್ಡ್ರ್ ಮಾಡ್ತಾರೆ. ಈಗ ಆವಾಗ ರಕ್ಷಿತಾ, ಓ ಆಯಿತು ನಾನು ಇವಾಗ ತಗೊಬರ್ತೀನಿ ಹಾಗೆ ಹೀಗೆ ಅಂದ್ಬಿಟ್ಟು ಫಸ್ಟ್ ಅಪ್ರೋಚ್ ಮಾಡೋದು ರಘುನ. ಇಲ್ಲೇ ರಘು ಇದೆ, ಇದೇ ಎಮ್ಮೆ ಎರಿಮೆ ಅಂತ ಹೇಳ್ತಾಳೆ. ಬಟ್ ರಘು ಅವ್ರಿಗೆ ಬೇರೆ ಟಾಸ್ಕ್ ಇರುತ್ತೆ, ಬೇರೆ ಕೆಲಸ ಇರುತ್ತೆ, ಹಾಗಾಗಿ ರಘು ಅವರು ಕ್ಯಾರೆ ಮಾಡೋದಿಲ್ಲ. ಮತ್ತು ಒಳಗಡೆ ಎಲ್ಲ ಹೋಗಿ ಎಲ್ಲರನ್ನೂ ಕೇಳ್ತಾಳೆ, ಯಾರೂ ಒಪ್ಪೋದಿಲ್ಲ. ಆಗ ಬಂದು ಚೈತ್ರ ಹತ್ರ ಹೇಳ್ತಾಳೆ, ಇಲ್ಲ ಯಾರೂ ಬರ್ತಿಲ್ಲ ಅಂದರೆ ಅದೆಲ್ಲ ನಂಗೆ ಗೊತ್ತಿಲ್ಲ, ನಿನಗೆ ನಾನು ಅಸೈನ್ ಮಾಡಿದ್ದೀನಿ, ನನಗೆ ಇವಾಗ ಕಂಬಳ ನೋಡಬೇಕು, ನೀನು ಏನು ಮಾಡ್ತೀಯ ನೋಡು ಅಂದಾಗ ಹೋಗ್ಬಿಟ್ಟು, ಓ ನನ್ನ ಹತ್ರ ಎರಡು ಎಮ್ಮೆ ಇದೆ ಅಂದ್ಬಿಟ್ಟು ಧ್ರುವಂತನ ಇವನ್ ಹೋಗಿ ಕೇಳಲೂ ಇಲ್ಲ, ಸೀದಾ ಬಂದುಬಿಟ್ಟು ಒಂದು ಎಮ್ಮೆ ಬಂದುಬಿಟ್ಟು ಯಾರು ನಮ್ಮ ಗಿಲ್ಲಿ, ಇನ್ನೊಂದು ಧ್ರುವಂತ್ ಅಂತ ಹೇಳ್ತಾರೆ. ಧ್ರುವಂತನ ಕರೆದ್ಬಿಟ್ಟು ನೋಡಿ, ಇವ್ರು ನಿಮ್ ನಿಮ್ಗೇನೋ ಕೆಲಸ ಕೊಟ್ಟಿದ್ದಾರೆ, ಅವ್ರನ್ನೇ ಕೇಳಿ ಅಂದ್ಬಿಟ್ಟು ಅವರೇ ಹೇಳೋ ಥರ ಮಾಡ್ತಾಳೆ ಹೊರತು. ತುಂಬ ಸ್ಮಾರ್ಟ್ ರಕ್ಷಿತಾ, ನಾವು ಅನ್ಕೊತೀವಿ ತುಂಬ ಪಾಪದವಳು ಅಂತ, but she is very brilliant. ತುಂಬ ಜಾಣೆ ಇದ್ದಾಳೆ, ಯಾವಾಗ ಏನು ಮಾತಾಡಬೇಕು ಅವಳಿಗೆ ಗೊತ್ತಾಗುತ್ತೆ. ನೋಡೋಕೆ ಮಾತ್ರ ಚಿಕ್ಕೋಳ್ ಥರ ಇದ್ದಾಳೆ, ಬಟ್ ಅವಳು ಚಿಕ್ಕೋಳಲ್ಲ, ತುಂಬ ಬುದ್ಧಿ ಇದೆ. ಯಾವ ಟೈಮಲ್ಲಿ ಯಾವ ಥರ ಹೇಗೆ ಎಲ್ಲ ಗೊತ್ತಾಗುತ್ತೆ ಅವಳಿಗೆ. ಇದೆಲ್ಲ ಆಯಿತು. ಆಮೇಲೆ ಇವಾಗ ಗಿಲ್ಲಿ ಮತ್ತು ಧ್ರುವಂತನ ಕಂಬಳ ಅಂದರೆ ಕೆಸರುಗದ್ದೆ ಮೇಲೆ ಓಡ್ ಓಡಬೇಕಲ್ವ ಎಮ್ಮೆಗಳು, ಇಲ್ಲಿ ಕೆಸರುಗದ್ದೆ ಇಲ್ಲದೆ ಇರೋದ್ರಿಂದ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಓಡಬೇಕು ಅಂತ ಇವರಿಬ್ಬರನ್ನ ಹೆಮ್ಮೆ ಮಾಡಿಕೊಂಡು ರಕ್ಷಿತಾ ಎಮ್ಮೆನ ಅಂದರೆ ಕಂಬಳದ ಸಾರಥಿಯಾಗಿ ನಿಂತ್ಕೊತಾರೆ. ಬಟ್ ಇಲ್ಲಿ ರಕ್ಷಿತಾ ಮಾಡಿದ್ದು ಏನು ಅಂದರೆ, ನೀರೊಳಗಡೆ ಇಳಿದ್ಬಿಟ್ಟು ಒಂದು ಕೋಲನ್ನ ಇಟ್ಕೊಂಡು ಧ್ರುವಂತು ಮತ್ತು ಗಿಲ್ಲಿನ ಹೊಡಿತಾಳೆ. ಅಂದರೆ ಇವಳು ಏನು ಅನ್ಕೊತಾಳೆ, ನಾನು ನಿಜವಾದ ಸಾರಥಿ, ಇವರಿಬ್ಬರು ನಿಜವಾದ ಎಮ್ಮೆಗಳು, ಹೋಗ್ಬೇಕು ಅಂದ್ಬಿಟ್ಟು ಹೊಡಿತಾಳೆ. ಅಲ್ಲಿ ನಿಂತು ಕೂಗಿ ಎಲ್ಲ ಹೇಳ್ತಿದ್ದಾರೆ, ರಕ್ಷಿತಾ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ಹೊಡಿಬಾರ್ದು ಅಂತ ಹೇಳ್ತಾ ಇದ್ರೆ ರಕ್ಷಿತಂದು ವಾದ ಬೇರೆ, ಇಲ್ಲ ಹೊಡೆದ್ರೇ ಎಮ್ಮೆಗಳು ಸ್ಪೀಡಾಗಿ ಓಡೋದು, ಅದಕ್ಕೆ ಹೊಡಿತಾ ಇದ್ದೀನಿ ಅಂತ. ಏನು ಹೇಳ್ತೀರಾ ಫ್ರೆಂಡ್ಸ್, ಈ ಥರ ಎಲ್ಲ ಹೇಳ್ತಾಳೆ. ಇವಾಗ ನಾವು ಪಾಪ ಅನ್ಬೇಕಾ, ಏನು ಅನ್ಬೇಕು ಅರ್ಥನೇ ಆಗ್ತಾಯಿಲ್ಲ. ಇಷ್ಟು ದಿನ ನಾನು ರಕ್ಷಿತಾಗೆ ಭಾಳ ಸಪೋರ್ಟ್ ಮಾಡ್ತಾಯಿದ್ದೆ, ಬಟ್ ಇವಾಗ ರಕ್ಷಿತಾಗೆ ಸ್ವಲ್ಪ ನಾನೇ ಸರಿ, ನಂದೇ ಕರೆಕ್ಟು ಅನ್ನೋ ಒಂದು ಆ್ಯಟಿಟ್ಯೂಡ್ ಬಂದಿದೆ ಅಂತ ನನಗನ್ಸುತ್ತೆ. ನಿಮಗೆಲ್ಲ ಏನು ಅನಿಸುತ್ತೆ ಇವತ್ತು ಗೊತ್ತಿಲ್ಲ. ಎಪಿಸೋಡಲ್ಲಿ ಇದನ್ನು ಟೆಲಿಕಾಸ್ಟ್ ಮಾಡ್ತಾರೋ ಇಲ್ವೋ, ನಾಳೆ ಮಾಡ್ಬೋದು ಅನಿಸುತ್ತೆ. ಮಾಡ್ತಾರೋ ಮಾಡಲ್ವೋ, ಇವನ್ ಲೈವಲ್ಲೂ ಅಷ್ಟೇ ಅದನ್ನು ತೋರಿಸಿಲ್ಲ, ಬೇರೆಯವ್ರದ್ದು ರಿಯಾಕ್ಷನ್ ತೋರಿಸ್ತಾರೆ. ರಘು ಅವರು ಕೂಗ್ತಾರೆ, ರಕ್ಷಿತಾ ರಕ್ಷಿತಾ ಮಾ ಬೇಡ ಬೇಡ ಅಂತ. ಆದರೂ ರಕ್ಷಿತಂದು ಬಂಡವಾದ, ಇಲ್ಲ ನಾನು ಮಾಡೋದೇ ಕರೆಕ್ಟು ಅನ್ನೋ ಥರ ಮಾಡ್ತಾಳೆ. ನನಗೆ ಅದು ಇಷ್ಟ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.